Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಬುಧವಾರ ಬಂದು ನಮಗೆ ಗಣಪತಿಯನ್ನು ಆರಾಧನೆ ಮಾಡುವಂಥ ಒಂದು ದಿನ ಸ್ನೇಹಿತರೆ. ಈ ದಿನ ಸಾಕಷ್ಟು ಜನಕ್ಕೆ ಮನೆಯಿಂದ ಹೊರಗೋದ್ರೆ ಕೆಲಸ ಏನಾದರೂ ಮಾಡ್ಕೊಂಡು ಬರಬೇಕು, ಆ ಕೆಲಸ ನಿರ್ವಿಘ್ನವಾಗಿ ನೆರವೇರಬೇಕು, ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಬಗೆಹರಿಬೇಕು, ನಾವು ಏನು ಅಂದ್ಕೊಂಡಿರ್ತೀರೋ ಆ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಈಗಿನ ಕಾಲಮಾನದಲ್ಲಿ ಎಲ್ರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳ ಬುತ್ತಿನೇ ಜಾಸ್ತಿ ಇದೆ. ಅದನ್ನು ಬಗೆಹರಿಸ್ಕೊಳ್ಳುವ ವಿಧಾನ ನಮಗೆ ಗೊತ್ತಿರೋದಿಲ್ಲ. ಆಗ ತಲೆ ಮೇಲೆ ಬೆಟ್ಟ ಹೊತ್ಕೊಂಡು ಕುತ್ಕೊಂಡಿರ್ತೀವಿ. ಸುಖ ಸುಮ್ಮನೆ ಯಾರಾದರೂ ನಮ್ಮ ಹತ್ರ ಮಾತಾಡ್ತಾಯಿದ್ರು ಜಗಳ ಮಾಡ್ಕೊಳ್ತೀವಿ, ಕಿರಿಕಿರಿ ಮಾಡ್ಕೊಳ್ತೀವಿ, ತುಂಬ ಮನಸ್ಸಿಗೆ ಘಾಸಿಯಾಗುತ್ತೆ. ಅದಕ್ಕೆ ಪರಿಹಾರ ಶಾಸ್ತ್ರಗಳಲ್ಲಿ ಈ ಕಾಳು ಮೆಣಸಿಗೆ ತುಂಬ ಪ್ರಾಧಾನ್ಯತೆ ಇರೋದ್ರಿಂದ ಈ ಸುಗಂಧ ಭರಿತವಾದ ವಸ್ತು ಲಕ್ಷ್ಮೀದೇವಿಗೆ ತುಂಬ ಹತ್ತಿರವಾದಂಥ ವಸ್ತು ಸ್ನೇಹಿತರೆ. ಇದನ್ನು ನಮ್ಮ ಹಣಕಾಸಿನ ಸಮಸ್ಯೆಗೆ ಹಾಗೂ ಮನೆಯಲ್ಲಿ ಇರುವ ಕೆಟ್ಟ ದೃಷ್ಟಿಗೆ ಇದಕ್ಕೆಲ್ಲ ಬಳಸ್ಕೊಳ್ಳೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ನಾವು ಇವತ್ತು ಯಾವುದೋ ಒಂದು ಕೆಲಸದ ಮೇಲೆ ಹೋಗ್ತಾ ಇದ್ದೀವಿ, ಅದು ನಾವು ಕೆಲಸಕ್ಕೆ ಲೀವ್ ಹಾಕಿ ಹೋಗ್ತಾ ಇದ್ದೀವಿ, ಸಮಯ ಅಷ್ಟಿದೆ, ಈ ಥರ ಎಲ್ಲ ನಾವು ಅಂದ್ಕೊಂಡು ಹೋದ ಕೆಲಸ ನೆರವೇರ್ಬಿಟ್ರೆ ಸಾಕಪ್ಪ ಅಂತ ಎಷ್ಟೋ ಸಾರಿ ಹೋಗಿ ವಾಪಸ್ ಬರ್ತೀವಿ, ಹೋಗಿ ವಾಪಸ್ ಬರ್ತೀವಿ, ಯಾವ ಕೆಲಸನೂ ಆಗೋದಿಲ್ಲ. ಹಾಗೆಲ್ಲ ನೀವು ಮಾಡ್ಕೊಳ್ಬೇಕಾದಂಥ ಒಂದು ವಿಧಾನನ ತಿಳಿಸ್ತೀನಿ. ಹಾಗೆ ಮನೆಯಲ್ಲಿ ನಮಗೆ ಸಮಸ್ಯೆಗಳ ಬುತ್ತಿನೇ ಜಾಸ್ತಿ ಇದೆ ಅಂತ ಹೇಳಿದಾಗ ಇದನ್ನು ಯಾರಿಗೂ ಹೇಳ್ದೆ ನೀವು ಈ ಪರಿಹಾರನ ಮಾಡ್ಕೊಳ್ಳಿ ಸ್ನೇಹಿತರೆ. ಮೊದಲು ನೀವು ಈ ಕಾಳು ಮೆಣಸನ್ನು ತಗೊಳ್ಳಿ. ಕಾಳು ಮೆಣಸು ಶಕ್ತಿ ಅಂದರೆ ಅಷ್ಟಿಷ್ಟ ಅಲ್ಲ ಸ್ನೇಹಿತರೆ, ಯಾರಿಗೂ ಇದರ ಬಗ್ಗೆ ಅಷ್ಟೊಂದು ಗೊತ್ತಿರುತ್ತೆ, ಆದರೆ ಅದನ್ನು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇದನ್ನು ಮಾಡಿಕೊಳ್ಳುವಾಗ ನೀವು ಅದು ಬುಧವಾರ ಮಾತ್ರನೇ ಮಾಡ್ಕೊಳ್ಬೇಕು. ಯಾಕಂದರೆ ಪರಿಹಾರ ಶಾಸ್ತ್ರಗಳಲ್ಲಿ ನಮ್ಮ ಹಣಕಾಸಿನ ಸಮಸ್ಯೆಗಳಿಗೆ ಹಾಗೂ ಮನೆಯಲ್ಲಿ ಇರುವ ಕಷ್ಟಗಳಿಗೆ ಎಲ್ಲ ರೀತಿಯಲ್ಲೂ ಕೂಡ ಆ ಕಷ್ಟಗಳು ನಿವಾರಣೆ ಆಗೋದಕ್ಕೆ ಮಾಡಿಕೊಳ್ಳುವ ಪರಿಹಾರ ಬಂದು ಕಾಳು ಮೆಣಸಿನ ಪರಿಹಾರ. ಇದನ್ನು ಬುಧವಾರ ಮಾತ್ರ ಮಾಡ್ಕೊಳ್ಬೇಕು. ಈ ದಿನ ನೀವು ಏನಾದರೂ ಮಿಸ್ ಆದರೆ ನೆಕ್ಸ್ಟು ಬರುವಂಥ ವೆಡ್ನಸ್ಡೇನೇ ಮಾಡ್ಕೊಳ್ಳಿ. ಯಥಾವತ್ತಾಗಿ ನಾವು ಗಣಪತಿಯನ್ನು ಆರಾಧನೆ ಮಾಡ್ತೀವಿ. ಯಾರು ಮಕ್ಕಳಿರ್ತಾರೆ ಹಾಗೂ ಯಾರು ಕೆಲಸಕ್ಕೆ ಹೋಗಬೇಕು, ನಿರ್ವಿಘ್ನವಾಗಿ ಕೆಲಸಗಳು ನೆರವೇರಬೇಕು ಅಂತ ಹೇಳುವಂಥವರು ಗಣಪತಿಯನ್ನು ಆರಾಧನೆ ಮಾಡಿ ಸ್ನೇಹಿತರೆ. ಹಾಗೂ ನೀವು 7 ಕಾಳುಮೆಣಸನ್ನು ತಗೊಳ್ಳಿ. ತಗೊಂಡ್ಬಿಟ್ಟು ನೀವು ಅದನ್ನು ಒಂದು ಬೌಲಲ್ಲಿ ಅಥವಾ ಒಂದು ದೀಪದಲ್ಲಿ ಹಾಕಿಬಿಟ್ಟು ನಿಮ್ಗೇನು ತೊಂದರೆಗಳಿರುತ್ತೆ ನೋಡಿ ಅದನ್ನು ಹೇಳ್ಕೊಳ್ತಾ ನಮ್ಮ ಮನೆಯಲ್ಲಿರುವ ಸಮಸ್ಯೆಗಳನ್ನೆಲ್ಲ ಬಗೆಹರಿಸು ಅಂತ ಹೇಳ್ಕೊಂಡು ಕರ್ಪೂರ ಹಾಕ್ಬಿಟ್ಟು ಸುಟ್ಬಿಡಿ. ನೋಡಿ, ಈ ಕಾಳು ಮೆಣಸು ಅನ್ನೋದು ಬೇಗ ಸುಡೋದಿಲ್ಲ, ನೆನ್ಪಿಟ್ಕೊಳ್ಳಿ. ಎಷ್ಟು ಕರ್ಪೂರ ಹಾಕ್ತೀವಿ, ಜಾಸ್ತಿ ಹಾಕಿದ್ರೂ ಕೂಡ ಸುಡೋದಿಲ್ಲ. ಅದಕ್ಕೆ ನೀವು ಒಂದು ಅರ್ಧಂಬರ್ಧ ಸುಟ್ಟಿದ್ರೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತು ಅದನ್ನು ಮನೆಯಿಂದ ಹೊರಗೆ ಹಾಕ್ಬಿಡಿ. ನೀವೇನಾದರೂ ಆಚೆ ಡಸ್ಟ್ಬಿನ್ ಇಟ್ಕೊಂಡಿದ್ರು ಕೂಡ ಅದರಲ್ಲಿ ಹಾಕಬಹುದು. ಆದರೆ ಮನೆಯ ಒಳಗೆ ಡಸ್ಟ್ಬಿನ್ ಇಟ್ಕೊಂಡಿದ್ರೆ ಹಾಕೋದಕ್ಕೆ ಹೋಗಬೇಡಿ, ಈ ಥರ ಹಾಕಿ. ಮತ್ತೊಂದು ಪರಿಹಾರ ಸ್ನೇಹಿತರೆ, 2 ಕಾಳು ಮೆಣಸನ್ನು ತಗೊಳ್ಳಿ. ತಗೊಂಡ್ಬಿಟ್ಟು ನೀವು ಕೈಯಲ್ಲಿಟ್ಕೊಂಡು ಏನೋ ಕೆಲಸದ ಮೇಲೆ ಹೋಗ್ತಿರಲ್ವ, ದಿನಾನೂ ನಾವು ಕೆಲಸಗಳ ಮೇಲೆ ಹೋಗೋದಿಲ್ಲ. ಅಂದರೆ ನಮಗೆ ಏನೋ ಒಂದು ಮಂಗಳಕರ ಕಾರ್ಯಗಳು ನಡಿಬೇಕು, ನಾವು ಅಂದ್ಕೊಂಡಿರೋ ಕೆಲಸಗಳು ಬಗೆಹರಿಬೇಕು ಅಂತ ನಾವು ಅಂದ್ಕೊಂಡು ಹೋಗುವ ದಿನ ನೀವು ಇವತ್ತು ಬುಧವಾರ ಏನಾದರೂ ಹೋದರೆ 2 ಕಾಳುಮೆಣಸನ್ನು ತಗೊಂಡು ಮನೆಯಿಂದ ಹೊರಗೆ ಹೋದ್ಮೇಲೆ ನೀವು ಒಂದು 10-15 ಹೆಜ್ಜೆ ಮುಂದೆ ಇಡ್ತೀರಲ್ವ, ಆ ಜಾಗದಲ್ಲಿ ಬೇಕಂದರೆ ಎರಡೂ ಕೈಯಲ್ಲಿ ಇಟ್ಕೊಳ್ಳಿ. ಒಂದೊಂದು ಬಲಗೈಯಲ್ಲಿರೋದು ಎಡಗಡೆಗೆ ಹಾಕಿ, ಎಡಗೈಯಲ್ಲಿರೋದು ಬಲಗಡೆ ಹಾಕಿ, ಅಂದರೆ ನಾವು ವಿರುದ್ಧವಾಗಿ ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ನಿಮ್ಮ ಪಾಡಿಗೆ ನೀವು ಮುಂದೆ ಹೋಗಿ. ಆಗ ನೋಡಿ ನೀವು ಅಂದ್ಕೊಂಡೇ ಇರುವ ಕೆಲಸಗಳು ಯಾವ ಥರ ಆಗುತ್ತೆ ಅಂತಂದ್ಬಿಟ್ಟು. ಈ ಥರ ಒಂದು ಸಾರಿ ಮಾಡಿಬಿಟ್ರೆ ಆಗೋದಲ್ಲ ಸ್ನೇಹಿತರೆ. ಈ ಥರ ಬುಧವಾರಗಳ ಸಮಯದಲ್ಲಿ ನೀವೇನಾದರೂ ಅಂದ್ಕೊಂಡು ಹೋಗುವಾಗ ಮಾಡಿಕೊಳ್ಳಿ. ಹಾಗೆ ಇನ್ನೊಂದು ವಿಶೇಷವಾಗಿ ಶಕ್ತಿದಾಯಕವಾದ ಪರಿಹಾರನ ತಿಳಿಸ್ತಾ ಇದ್ದೀನಿ. ಸೇಮ್ ನಾವು 4 ಕಾಳು ಮೆಣಸನ್ನು ತಗೊಳ್ಬೇಕಾಗುತ್ತೆ. ಈ 4 ತಗೊಂಡು ನಾವೇನಾದರೂ ಹಣಕಾಸಿನ ಸಮಸ್ಯೆ ಜಾಸ್ತಿ ಪಡ್ತಾ ಇದ್ದೀವಿ ನೋಡಿ, ಯಾರನ್ನ ಕೇಳಿದ್ರೂ ಸಾಲ ಕೊಡ್ತಾ ಇಲ್ಲ, ಅಥವಾ ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ, ಬಡ್ಡಿ ಕಟ್ತಾ ಇದ್ದೀವಿ, ಅಥವಾ ಇನ್ನೂ ಬೇರೆ ರೀತಿಯ ಸಮಸ್ಯೆಗಳನ್ನು, ಅಂದರೆ ಪರ್ಸ್ನಲ್ಲಾಗಿ ವೈಯಕ್ತಿಕ ಸಮಸ್ಯೆಗಳು ಅಂತ ಇರುತ್ತೆ, ಅದು ಬೇರೆಯವ್ರ ಹತ್ರ ಕೂಡ ನಾವು ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆ ಸಮಸ್ಯೆಗಳನ್ನು ಜಾಸ್ತಿ ಅಂದರೆ ಜಾಸ್ತಿ ಮಟ್ಟಕ್ಕೆ ಬಂದು ಕೂತ್ಕೊಂಡಿರುತ್ತೆ, ತುಂಬ ತಲೆನೋವು ಆಗಿಬಿಟ್ಟು ಇರುತ್ತೆ. ಆ ಸಮಸ್ಯೆಗಳಿಗೆ ನೀವೇನು ಮಾಡಬೇಕು ಅಂದರೆ ಕೇಳ್ಕೊಳ್ಳಿ, ಆ ಸಮಸ್ಯೆಗಳು ಈ ಥರ ಬಗೆಹರಿಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು ಒಂದು ಪೇಪರಲ್ಲಿ ಹಾಕ್ಬಿಟ್ಟು ಅದನ್ನು ಫೋಲ್ಡ್ ಮಾಡಬೇಕು. ಮಾಡಿಬಿಟ್ಟು ರಾತ್ರಿ, ಇವತ್ತು ರಾತ್ರಿ ನಿಮ್ಮ ತಲೆ ದಿಂಬಿನ ಕೆಳಗೆ ಇಟ್ಕೊಳ್ಳಿ. ಇದನ್ನು ಇಟ್ಕೊಂಡು ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ, ಆಮೇಲೆ ಅದನ್ನು ತಗೊಂಡು ಮಾರನೇ ದಿನ, ಇದಕ್ಕೇನು ರೂಲ್ಸು ರೆಗ್ಯುಲೇಷನ್ಸ್ ಅಂತೂ ಏನೂ ಇಲ್ಲ ಸ್ನೇಹಿತರೆ, ತಗೊಂಡೋಗಿ ಯಾರು ತುಳಿದೇ ಇರುವ ಕಡೆ ನೀವು ಒಂದು ನಿರ್ಜನ ಪ್ರದೇಶದಲ್ಲಿ ಇದನ್ನು ಹಾಕ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಹಿಂದೆ ತಿರುಗದೆ ಬರಬೇಕಾಗುತ್ತೆ. ಈ ಥರ ಮಾಡಿ ನೋಡಿ. ಹಾಗೆ ಹಠಾತ್ತಾಗಿ ಏನಾದರೂ ಈ ಸಮಯಗಳಲ್ಲಿ ನಮಗೆ ಯಾವುದೋ ಒಂದು ಕೆಲಸ ಆಗಲೇಬೇಕು, ಈ ಕ್ಷಣಕ್ಕಾದರೆ ನಮಗೆ ತುಂಬ ಚೆನ್ನಾಗಿರುತ್ತೆ, ಯಾರೋ ನಾಳೆ ಚೀಟಿ ಕಟ್ಟೋದಿದೆ, ಇವತ್ತು ದುಡ್ಡು ಬರಬೇಕಾಗಿತ್ತು ಬರ್ತಾನೇ ಇಲ್ಲ, ಈ ನಾಳೆ ಒಂದು ಮುಖ್ಯವಾದ ಕೆಲಸ ಇದೆ ಅದಾಗಬಿಟ್ರೆ ಸಾಕು, ಈ ಥರ ಹಠಾತ್ತಾಗಿ ನಮಗೊಂದು ಸಮಸ್ಯೆ ಆಗಿರಬಹುದು ಅಥವಾ ಕೆಲಸ ಆಗಿರಬಹುದು, ಅದು ಬಂದಿದೆ ಅಂತ ಅಂದ್ಕೊಳ್ತೀವಿ ನೋಡಿ. ಆಗ ನೀವೇನು ಮಾಡಬೇಕು ಅಂದರೆ ಅದು ಕೂಡ ಸ್ನೇಹಿತರೆ, ಅವು ಎಲ್ಲ ಕೂಡ ನಿವಾರಣೆ ಆಗೋದಕ್ಕೆ ಈ ಬುಧವಾರನೇ ನೀವೇನು ಮಾಡಬೇಕು, ಪಂಚಭೂತಗಳಲ್ಲಿ ಒಂದಾಗಿರುವಂಥ ನೀರನ್ನು ತಗೊಂಡು 5 ಅನ್ನುವ ಸಂಖ್ಯೆ ಕೂಡ ಪಂಚಭೂತಕ್ಕೆ ನಾವು ಕನ್ಸಿಡರ್ ಮಾಡೋದ್ರಿಂದ 5 ಕಾಳು ಮೆಣಸನ್ನು ತಗೊಂಡು ಮನಸ್ಸಲ್ಲೇ ನೀವು ಅಂದ್ಕೊಳ್ತಾ, ನಿಮ್ಮ ಮನೆಯಲ್ಲಿ ಏನು ಸಂಬಂಧಗಳಲ್ಲಿ ಸಮಸ್ಯೆ ಇದೆ ಅಥವಾ ಕೆಲಸದಲ್ಲಿ ಸಮಸ್ಯೆ ಇದೆ, ಬೇರೆ ಏನೋ ಒಂದು ಫ್ರೆಂಡ್ಶಿಪ್ಪಲ್ಲಿ ಸಮಸ್ಯೆ ಇದೆ ಅಥವಾ ಬಂಧು ಬಳಗದವರ ಹತ್ರ ಸಮಸ್ಯೆ ಇದೆ, ಈ ರೀತಿ ಯಾರ ಕಡೆಯಿಂದನೂ ಏನೋ ಸಮಸ್ಯೆಗಳಿದೆ ಅಂತ ಅಂದಾಗ ನೀವು ಅದನ್ನು ಕೂಡ ಮನಸ್ಸಲ್ಲಿ ಅಂದ್ಕೊಳ್ತಾ ಸ್ವಲ್ಪನೇ ಸ್ವಲ್ಪ ಕಲ್ಲುಪ್ಪನ್ನು ಆ ನೀರಲ್ಲಿ ಹಾಕಿಬಿಟ್ಟು ಅದರೊಳಗಡೆಗೆ ಇದನ್ನು ಕಾಳುಮೆಣಸನ್ನು ಹಾಕಿ ಇಕ್ಬಿಟ್ಟು ಓವರ್ ನೈಟ್ ಫುಲ್ಲು ಇಟ್ಬಿಡಬೇಕು. ಆಮೇಲೆ ಅದನ್ನು ಮಾರನೇ ದಿನ ನೀವು ಸಿಂಕಲ್ಲಿ ಹಾಕಿ ನೀರು ಫ್ಲಶ್ ಮಾಡಿದ್ರೆ ಆಯಿತು. ನೋಡಿ, ಇಷ್ಟು ಪರಿಹಾರಗಳನ್ನು ತಿಳಿಸಿದ್ದೀನಿ. ಇಷ್ಟೂ ಒಂದೇ ದಿನ ಮಾಡ್ಕೊಳ್ಬೇಕಾ ಅಂತ ಅಲ್ಲ, ನೀವು ಯಾವ ಒಂದು ಪರಿಹಾರ ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗಲಿ.